ಜೀವನದಲ್ಲಿ ತಡವಾದರೆ ಏನೂ ಕಳೆದು ಹೋಗುವುದಿಲ್ಲ, ಆದರೆ ತಪ್ಪಾದರೆ ಎಲ್ಲವನ್ನೂ ಕಳೆದುಕೊಳ್ಳಬಹುದು. ಅವನು ಯಾವತ್ತೂ ವೇಗವಿಲ್ಲದವನು. ಶಾಲೆಗೆ ತಡವಾಗಿ ಹೋದ, ಕಾಲೇಜಿಗೆ ತಡವಾಗಿ ಸೇರಿದ, ಜೀವನದ ಗಮ್ಯ ತಲುಪೋಕೆ ಕಾಲ ಹಿಡಿದವನು. ಕೆಲವರು ಅವನ ಮೇಲೆ ನಕ್ಕರು, ಇನ್ನು ಕೆಲವರು ಅವನು ಏನೂ ಸಾಧಿಸಲಾರ ಅನ್ನೋದಾಗಿ ನಿರ್ಧರಿಸಿದರು. ಆದರೆ ಅವನು ಶ್ರದ್ಧೆಯಿಂದ ಶಾಂತವಾಗಿ ಪ್ರತಿ ಹೆಜ್ಜೆಯನ್ನೂ ಮುಂದಿಟ್ಟು ಬದುಕುತ್ತಿದ್ದ. ಆದರೆ ಒಂದು ದಿನ ಅವನು ಯೋಚನೆ ಮಾಡದೆ ತೀರ್ಮಾನ ತೆಗೆದುಕೊಂಡ. ಆತನು ಒತ್ತಡದಲ್ಲಿ, ಆತಂಕದಲ್ಲಿ ತನ್ನ ಬದುಕಿನ ದಿಕ್ಕು ತಿರುಗಿಸುವಂತಹ ತಪ್ಪನ್ನ ಮಾಡಿಬಿಟ್ಟ. ಅವನ ತಡ ಸಮಸ್ಯೆಯಾಗಿರಲಿಲ್ಲ, ಆದರೆ ಆ ತಪ್ಪು ತೀರ್ಮಾನ ಅವನನ್ನು ಕಣ್ಣೀರಿನ ದಾರಿಯಲ್ಲಿ ತಳ್ಳಿಬಿಟ್ಟಿತು. ಈ ಕಥೆ ತಡವಾದರೂ ವಿಶ್ವಾಸದೊಂದಿಗೆ ನಡೆಯುವನದು, ಆದರೆ ಎದೆಗೆ ಉಳಿಯುವ ಒಂದು ತಪ್ಪಿಗೆ ಮೌನವಾಗಿ ತಿರುಗಿ ನಿಂತವನದು.
ಅವನು ಯಾವುದನ್ನೂ ಬೇಗ ಮಾಡ್ತಿರ್ಲಿಲ್ಲ. ಪ್ರತಿ ಕೆಲಸವನ್ನು ನಿಧಾನವಾಗಿ, ತಾಳ್ಮೆಯಿಂದ ಮಾಡ್ತಿದ್ದ. ಇತರರು ಬೆಳಿಗ್ಗೆ ಆರು ಗಂಟೆಗೆ ಎದ್ದು ಕೆಲಸ ಶುರು ಮಾಡ್ತಿದ್ರು. ಇವನು ಆಗಲೇ ಎದ್ದು ಕೂತಿದ್ರೂ ಏನು ಮಾಡಬೇಕು ಅನ್ನೋದು ಗೊತ್ತಿರಲಿಲ್ಲ. ಕಾಲೇಜು ಮುಗಿದರೂ ಕೆಲಸ ಸಿಗ್ಲಿಲ್ಲ. ಸ್ನೇಹಿತರು ಒಬ್ಬೊಬ್ಬರಾಗಿ ಜವಾಬ್ದಾರಿ ಹೊತ್ತಿದ್ದರು. ಇವನು ಇನ್ನೂ ಜೀವನ ಏನು ಕೇಳ್ತಾ ಇದೆಯೋ ಅಂತ ಕಾಯ್ತಿದ್ದ. ಕೆಲವರು ಅವನನ್ನ ಹೀನಾಯವಾಗಿ ನೋಡಿದ್ದರು. ಇವನು ಯಾಕೆ ಇಷ್ಟೊಂದು ನಿಧಾನ ಅಂತ ಪ್ರಶ್ನಿಸಿದರು. ಆದರೆ ಅವನು ತಾನಾಗಿಯೇ ಮಾತನಾಡುತ್ತಿದ್ದ, ನನ್ನ ಕಾಲ ಬಂದು ತಾನೇ ಬರುತ್ತದೆ. ಸಮಯ ಸಾಗುತ್ತಿತ್ತು. ಅವಕಾಶಗಳು ಕಣ್ಣು ಮುಚ್ಚಿಕೊಂಡಿದ್ದಂತಿತ್ತು. ಆದರೆ ಒಂದು ದಿನ ಒಂದು ಅವಕಾಶ ತಾನಾಗಿಯೇ ಅವನ ಮುಂದಕ್ಕೆ ಬಂದಿತ್ತು. ಅದು ಆತನ ಮೊದಲ ಅವಕಾಶ. ಆದರೆ ಅದರ ಹಿಂದೆಯೇ ಇತ್ತು ಆತನು ಬದುಕಿನಲ್ಲಿ ಮಾಡಿದ ಮೊದಲ ತಪ್ಪು.
ಅವನು ಅದೆಷ್ಟು ದಿನಗಳಿಂದ ಕಾಯುತ್ತಿದ್ದ ಒಂದು ಅವಕಾಶ, ಒಂದು ಬಿಗಿನಿಂಗ್. ಆ ದಿನ ಅದು ಬಂತು. ಒಬ್ಬ ಗೆಳೆಯ ಕರೆ ಮಾಡಿದ, ಈ ಕೆಲಸ ನಿನಗೆ ಸೂಕ್ತ, ಬೇಗ ತೀರ್ಮಾನ ತಗೋ. ಅವನು ಆತಂಕದಿಂದಲೇ ಹೌದು ಅಂದ. ಯೋಚಿಸಲಿಲ್ಲ, ಪ್ರಶ್ನೆಗಳನ್ನ ಕೇಳಲಿಲ್ಲ. ಅವನು ಒಂದೇ ಆಲೋಚನೆ ಮಾಡಿದ್ದ, ಈ ಅವಕಾಶ ಇಲ್ಲದ್ರೆ ಮತ್ತೆ ಏನೂ ಸಿಗಲ್ಲ. ಆದ್ದರಿಂದ ಒತ್ತಡಕ್ಕೆ ತಲೆಬಾಗಿದ. ಆತ್ಮವಿಶ್ವಾಸವಿಲ್ಲದ ನಿರ್ಧಾರ, ಆದರೆ ತಕ್ಷಣದ ತೀರ್ಮಾನ. ಅವನು ಹೇಗಾದರೂ ನಡೆಯೋಣ ಅಂತ ಆರಂಭಿಸಿದ. ಆದರೆ ಅವನ ಒಳಗೆ ಒಂದು ಶಬ್ದ ಕೇಳಿಸುತ್ತಿತ್ತು, ಇದು ನಿನಗೆ ತಕ್ಕದ್ದು ಅಲ್ಲ. ಆದರೆ ಹೊತ್ತ ಹೊತ್ತಿಗೆ ಅವನ ನಡೆ ತಪ್ಪಾಗಿತ್ತು ಅನ್ನೋದು ಸ್ಪಷ್ಟವಾಗುತ್ತಿತ್ತು. ಈ ಆಯ್ಕೆ ಅವನನ್ನು ಕೆಲಸಕ್ಕೆ ತರುತ್ತಿರಲಿಲ್ಲ, ಇದು ಅವನ ನಂಬಿಕೆಯನ್ನು ತೆಗೆದುಹಾಕ್ತಿತ್ತು.
ಆ ಕೆಲಸ ಅವನನ್ನು ಮುಂದೆ ತೆಗೆದುಕೊಂಡಿಲ್ಲ, ಅದು ಅವನನ್ನು ತಿನ್ನತೊಡಗಿತು. ಪ್ರತಿದಿನ ಅವನು ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದ, ಆದರೆ ಮನಸ್ಸಿನಲ್ಲಿ ತೃಪ್ತಿ ಇರಲಿಲ್ಲ. ದಿನದಿಂದ ದಿನಕ್ಕೆ ಅವನೊಳಗಿನ ಶಕ್ತಿ ಕುಂದತೊಡಗಿತು.
ಅವನು ಮಾತನಾಡುವುದಿಲ್ಲ, ಹಾಸಿಕೊಳ್ಳುವುದಿಲ್ಲ. ಅವನ ಸ್ನೇಹಿತರು ಕೇಳ್ತಿದ್ರು, ಈ ಕೆಲಸ ನಿಜವಾಗಿಯೂ ನಿನ್ನದೇನಾ? ಅವನು ಉತ್ತರ ಕೊಡ್ತಿರ್ಲಿಲ್ಲ. ಏಕೆಂದ್ರೆ ಅವನಿಗೂ ಗೊತ್ತಾಗ್ತಿತ್ತು, ಅವನ ಆಯ್ಕೆ ತಪ್ಪಿತ್ತು. ಇದು ಕೇವಲ ತಪ್ಪು ಕೆಲಸವಲ್ಲ, ಅವನ ಮನಸ್ಸು ಒಪ್ಪದೇ ಮಾಡಿದ ತೀರ್ಮಾನ. ದಿನಗಳು ಸಾಗುತ್ತಿದ್ದವು. ಲಾಭದ ಬದಲಿಗೆ ಒತ್ತಡ, ಗೆಲುವಿನ ಬದಲಿಗೆ ಗಿಲ್ಟ್. ಅಲ್ಲಿ ಅವನು ತಾನೇ ತಾನಾಗಿ ಕುಸಿಯತೊಡಗಿದ. ಆ ಆಯ್ಕೆ ಅವನನ್ನು ಮುಂದಕ್ಕೆ ಅಲ್ಲ, ಆಳಕ್ಕೆ ತೆಗೆದುಕೊಂಡಿತ್ತು.
ಅವನೊಳಗೆ ಬದಲಾವಣೆ ತಾನಾಗಿಯೇ ಶುರುವಾಯಿತು. ಆ ಕೆಲಸ, ಆ ಪರಿಸ್ಥಿತಿ ಎಲ್ಲವೂ ಅವನನ್ನು ಒಳಗೆ ಒಳಗೆ ಎಷ್ಟು ತಿನ್ನುತ್ತಿದ್ದವು. ಒಂದು ದಿನ ಅವನು ಹಾಸಿಗೆ ಮೇಲೆ ಮಲಗಿದ್ದ. ಹೊರಗಡೆ ಮಳೆಯ ಚಿಮ್ಮು, ಒಳಗಡೆ ಅವನ ನಿಶ್ಶಬ್ದ ಯೋಚನೆ. ಅವನು ತನ್ನೊಳಗೆ ಕೇಳಿಕೊಂಡನು, ನಾನು ಬದುಕಿಗೆ ಏನಾದರೂ ಕೊಡುಗೆ ನೀಡಿದ್ದೇನಾ? ಈ ತೀರ್ಮಾನ ನನ್ನದುನಾ ಅಥವಾ ಒತ್ತಡದಿಂದ ಹುಟ್ಟಿದ? ಇದೇ ಮೊದಲ ಬಾರಿಗೆ ಅವನು ಮೌನದೊಳಗೆ ಉತ್ತರ ಹುಡುಕತೊಡಗಿದ. ಈಗ ಹಣ, ಸ್ಥಾನ, ಕೆಲಸ ಇವು ಅವನಿಗೆ ಮುಖ್ಯವಿಲ್ಲ. ಅವನು ತಾನು ನಿಜವಾಗಿಯೂ ಏನು ಮಾಡಬೇಕು ಅಂತ ಯೋಚಿಸುತ್ತಿದ್ದ. ಅವನ ತಾಳ್ಮೆಯ ನಡುವೆಯೇ ತಾರ್ಕಿಕ ಬೆಳಕು ಹೊಳೆಯತೊಡಗಿತು. ತಡವಾದರೂ ಸಾಧನೆ ಸಾಧ್ಯ, ಆದರೆ ತಪ್ಪು ತೀರ್ಮಾನದಿಂದ ಬದುಕು ನಾಶ ಆಗಬಹುದು. ಅಲ್ಲಿ ಅವನಂದಂತೆ ತಾನೇ ತಿರುಗಿಬಿಟ್ಟನು. ಆ ತೀರ್ಮಾನವಿಲ್ಲದ ಯೋಜನಿಂದ ತಾನು ಯೋಗ್ಯತೆಯ ಹಾದಿಯಲ್ಲಿ ನಡೆದದು ಆಯಿತು.
ಅವನ ಒಳಗಿನ ಶಬ್ದ ಈಗ ಮೌನವಿಲ್ಲ, ಅದು ಸ್ಪಷ್ಟ, ನಿಖರ, ಶಾಂತ. ಈ ಸಲ ಅವನು ಮತ್ತೆ ಹೊಸದಾಗಿ ಶುರು ಮಾಡಲು ನಿರ್ಧರಿಸಿದ. ಆದರೆ ಹಿಂದೆ ಬಿದ್ದವನಂತೆ ಅಲ್ಲ, ಒಂದು ಪಾಠ ಕಲಿತವನಂತೆ. ಈ ಬಾರಿ ಅವನು ತಕ್ಷಣ ತೀರ್ಮಾನ ತೆಗೆದುಕೊಳ್ಳಲಿಲ್ಲ. ಅವನು ಕೇಳಿದ, ಓದಿದ, ಯೋಜಿಸಿದ. ಎಲ್ಲರ ನಗೆಯನ್ನು ಮೀರಿ, ಎಲ್ಲರ ನಿರೀಕ್ಷೆಗಳನ್ನು ಮೀರಿ ಅವನು ತನ್ನ ಜೀವನದ ದಿಕ್ಕನ್ನೇ ಬದಲಾಯಿಸಿದ. ಅವನು ನವೀನ ರೀತಿಯಲ್ಲಿ ಬದುಕು ನೋಡತೊಡಗಿದ. ಅವಕಾಶಕ್ಕೆ ಊಡಿಲ್ಲ, ಅವಕಾಶ ತಾನಾಗಿಯೇ ಬಂದಾಗ ಈ ಸಲ ಯೋಚಿಸಿ ತಾನು ತಯಾರಾಗಿ ತಾನಾಗಿಯೇ ಹೌದು ಅಂದ. ಆಗಲೇ ಬದಲಾವಣೆಯ ಮೋಡ ಕಡಿಮೆಯಾಗಿದ್ದವು. ಬೆಳಕಿನ ಕಿರಣ ಅವನ ಮುಖವನ್ನ ತಟ್ಟಿ ಹೋದಂತಾಯಿತು. ಈ ಬಾರಿಯ ನಡೆ ನಿಧಾನವಾಗಿತ್ತು, ಆದರೆ ಭದ್ರವಾಗಿತ್ತು. ಈ ಬಾರಿಯ ಹೆಜ್ಜೆ ತಡವಾಗಿದ್ದರೂ ತಪ್ಪಾಗಿರಲಿಲ್ಲ.
ಅವನ ಬದುಕು ನಿಧಾನವಾಗಿ ಮುಂದುವರೆದಿತ್ತೇ ಹೊರತು ಅದರಿಂದ ಹಾನಿಯಾದ್ದಿಲ್ಲ. ಆದರೆ ಆತ ಒತ್ತಡದಲ್ಲಿ ಮಾಡಿದ ತಪ್ಪು ಅದು ಅವನಿಗೆ ಬುದ್ಧಿಯನ್ನು ಕಲಿಸಿತು. ಪ್ರಪಂಚ ಎಷ್ಟು ಬೇಗ ನೀನು ಯಶಸ್ಸು ಸಾಧಿಸ್ತೀಯಾ ಅಂತ ಕೇಳುತ್ತದೆ. ಆದರೆ ಜೀವನ ಕೇಳುವುದೇ ಬೇರೆ, ನೀನು ಯಾವ ಪಾಠ ಕಲಿತೆ? ಅವನು ಹಿಂದೆ ತಪ್ಪು ಮಾಡಿದರೂ ಮುಂದಕ್ಕೆ ಅವನು ಯೋಚಿಸಿ ಶ್ರದ್ಧೆಯಿಂದ ನಡೆಯತೊಡಗಿದನು. ಅವನು ಈಗ ಜಗತ್ತಿಗೆ ತೋರಿಸಲು ಏನೂ ಇಲ್ಲ, ಆದರೆ ತನ್ನ ಮನಸ್ಸಿಗೆ ತೋರಿಸೋದಿದೆ, ಈ ಬಾರಿ ನಾನು ಸರಿ ದಿಕ್ಕಿನಲ್ಲಿ ಸಾಗ್ತಿದ್ದೀನಿ. ಅವನು ಬಹಳ ಬದಲಾಯಿಸಿಲ್ಲ, ಅವನ ಪರಿಸ್ಥಿತಿ ಕೂಡ ಹೆಚ್ಚು ಬದಲಾಗಿಲ್ಲ. ಆದರೆ ಅವನು ತನ್ನ ಒಳಗಿನ ನಂಬಿಕೆಯನ್ನು ಮತ್ತೆ ಕಟ್ಟಿಕೊಂಡಿದ್ದ.
ತಡವಾದರೆ ಪರವಾಗಿಲ್ಲ, ಆದರೆ ತಪ್ಪಾದರೆ ಅದರ ಮೂಲಕ ಬುದ್ಧಿ ಬರಬೇಕು. ಪಾಠ ಕಲಿತಿದ್ರೆ ಬದುಕು ನವೀನವಾಗಬಹುದು. ಈ ಕಥೆ ಅಂತ ಹೇಳೋದು ಒಂದೇ ಮಾತು: ಯಾರು ತಡವಾಗಿ ಶುರು ಮಾಡಿದವರು ಅಲ್ಲ, ತಾವು ಎಲ್ಲಿ ತಿದ್ದುಕೊಂಡಾರೋ ಅಲ್ಲಿ ಬದುಕು ಮತ್ತೆ ಶುರುವಾಗಬಹುದು.
ನೀವು ಎಷ್ಟೋ ಬಾರಿ ನಿಮ್ಮೊಳಗೆ ಕೇಳಿರ್ಬೇಕು, ನಾನು ತಡವಾಗಿದ್ದೀನಾ? ಇನ್ನು ಮುಂದೆ ಸಾಧ್ಯವೇನೋ? ಅವನಂತಾಗಲಾರೆನಾ? ಆದ್ರೆ ಇಲ್ಲಿ ಕೇಳಬೇಕಾದ ಪ್ರಶ್ನೆ ಬೇರೆ. ನೀನು ನಿನ್ನ ತಪ್ಪುಗಳಿಂದ ಬುದ್ಧಿ ಕಲಿತೀಯಾ? ಯಾಕೆಂದರೆ ಜೀವನ ಎಷ್ಟು ತಡವಾಗಿ ಆರಂಭಿಸಿದ್ದರೂ ಅದು ತೊಳೆದ ತಕ್ಷಣ ಶುರುವಾದ ಹಾಗೆ. ಆದರೆ ಒಂದು ತಪ್ಪು ತೀರ್ಮಾನ ನಿಮ್ಮ ನಂಬಿಕೆಯನ್ನು, ನಿಮ್ಮ ದಿಕ್ಕನ್ನು, ನಿಮ್ಮ ಕನಸನ್ನೇ ದೂಡಿಬಿಡಬಹುದು. ಈ ಕತೆ ಕೇಳಿದ ಮೇಲೆ ನೀವು ಕೂಡ ಒಂದು ನಗು ಹಾಕಿದರೆ ಸಾಕು, ಅದು ಹೊಸ ಹೊಸ ಹೆಜ್ಜೆಗೆ ಮೊದಲ ಬೀಜ. ಹೌದು, ನಾನು ತಡವಾಗಿ ಆರಂಭಿಸಿದೆ, ಆದರೆ ನಾನು ಕಲಿತೆ, ನಾನು ಬದಲಾಗಿದೆ. ಈಗ ನೀವು ನೀವು ಯಾವ ಹಂತದಲ್ಲಿದ್ದೀರಾ? ಈ ಕತೆ ನಿಮ್ಮನ್ನು ತಲುಪಿದರೆ ಕಮೆಂಟ್ ಮಾಡಿ, ಇದು ನನಗೂ ಸ್ಪರ್ಶವಾಯಿತು. ಯಾಕೆಂದರೆ ನಿಮ್ಮ ನಿಶಬ್ದ ಭಾವನೆ ಇನ್ನೊಬ್ಬರ ಗೆಲುವಿಗೆ ದಾರಿಯಾಗಬಹುದು.
ಈ ಕಥೆ ಸಂಪೂರ್ಣವಾಗಿ ಕಲ್ಪಿತವಾಗಿದ್ದು, ಮನರಂಜನೆ ಮತ್ತು ಪ್ರೇರಣೆಯ ಉದ್ದೇಶಕ್ಕಾಗಿ ಮಾತ್ರ ರೂಪಿಸಲಾಗಿದೆ. ಕಥೆಯಲ್ಲಿನ ಯಾವುದೇ ಪಾತ್ರಗಳು, ಸ್ಥಳಗಳು ಅಥವಾ ಘಟನೆಗಳು ಯಥಾರ್ಥ ವ್ಯಕ್ತಿಗಳ ಜೊತೆ ಯಾವುದೇ ಸಂಬಂಧವಿಲ್ಲ. ಇದು ಯಾರನ್ನಾದರೂ ನಿರ್ದಿಷ್ಟವಾಗಿ ನಿಂದಿಸುವ ಉದ್ದೇಶವಲ್ಲ.